ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ತಾವುಗಳೆಲ್ಲ ನೋಡಿರುವ ಹಾಗೆ ಒಂದು ಕಳೆದ ವಿಡಿಯೋದಲ್ಲಿ ಏನು ನಾವು ನೇರ ಪ್ರಸಾರದಲ್ಲಿ ಬಂದಿದ್ವೋ, ಒಂದು ಕಲಘಟಗಿ ಒಂದು ತಾಲೂಕಿನಲ್ಲಿ ಕುರುವಿನಕೊಪ್ಪ ಒಂದು ಗ್ರಾಮದಲ್ಲಿ ನಾವು ಇದ್ವಿ. ಈ ಒಂದು ಕುರುವಿನಕೊಪ್ಪ ಗ್ರಾಮದಲ್ಲಿ ಸಾರಾಯಿ ಮಾರಾಟವನ್ನು ಮಾಡ್ತಾ ಇದ್ರು ಅನ್ನೋ ಒಂದು ವಿಷಯ ಕುರಿತು ಮೂರು ಭಾಗಗಳನ್ನಾಗಿ ನಾವು ವಿಡಿಯೋನ ಮಾಡಿದ್ವಿ. ಇದು ನಾಲ್ಕನೇ ಭಾಗ ಮತ್ತೆ ವಿಡಿಯೋನ ಮಾಡ್ತಾ ಇದ್ವಿ. ಹಾಗಿದ್ರೆ ಇದು ಹುಬ್ಬಳ್ಳಿ ಹೋಗುವಂಥ ಮೇನ್ ಮುಖ್ಯವಾದ ರಸ್ತೆ ಕೂಡ ಇದೆ. ಊರಿನ ಎಲ್ಲ ಹಿರಿಯರು ಕೂಡ ಇಲ್ಲಿದ್ದಾರೆ. ಈ ಸಮಯ ಜಾಸ್ತಿ ಕತ್ಲಾದರೂ ಕೂಡ ಈ ಎಲ್ಲರೂ ಇಲ್ಲಿ ಒಂದು ಮದ್ಯಪಾನ ಮಾಡಲಿಕ್ಕೆ ಬರುವಂಥ ಒಂದು ಸಮಯ ಅಂತ ಹೇಳ್ಬೋದು. ನಿನ್ನೆ ತಾನೇ ಹತ್ತು ಹಲವಾರು ರೀತಿಯಲ್ಲಿ ಒಂದು ಘಟನೆಗಳು ಕೂಡ ನಡೆದವೆ. ಇಲ್ಲಿ ಜಗಳ ಕೂಡ ನಡೆದಿದೆ. ಜಗಳದಲ್ಲಿ ಏನೆಲ್ಲ ಗಾಯಗಳಾಗಿದ್ದಾವೆ ಅಂಥವು ವ್ಯಕ್ತಿಗಳು ಕೂಡ ಇಲ್ಲಿ ಇದ್ದಾರೆ. ಹಾಗೆ ಇಷ್ಟೊಂದು ನಿನ್ನೆ ಮೊನ್ನೆ ಅಚ್ಚ ಮೊನ್ನೆ ಮೂರು ನಾಲ್ಕು ದಿನ ನಿರಂತರವಾಗಿ ಹೋರಾಟ ಮಾಡಿದ್ರು ಕೂಡ ಮತ್ತೆ ಸಾರಾಯಿ ಮದ್ಯವನ್ನು ಮಾರಾಟ ಮಾಡ್ತಾ ಇದ್ರು. ಈಗೆಲ್ಲ ಕುಡಿದು ಖಾಲಿ ಇದ್ದಾವೆ ನೋಡ್ರಿ.
ಟಾರ್ಚ್ ಓಪನ್ ಮಾಡ್ರಿ ಅದ್ರ ಬೆಳಕು ಬಿಡ್ರಿ, ಬೆಳಕು ಬಿಡ್ರಿ.
ಸ್ವಲ್ಪ ಸುರಿದು ಬಿಡ್ರಮ್ಮ, ಕೆಳಗಡೆ ಎಲ್ಲ ಸುಡು ಬೆಳಕಿಡ್ರಿ ನೋಡ್ರಿ.
ಹಾಂ.
ನೋಡ್ರಿ, ಇದು ಒಂದ ದಿನದ, ಇದು ಒಂದ ದಿನ.
ಕೇವಲ ಕೇವಲ ಒಂದೇ ದಿನದ ಒಂದು ಅಂಗಡಿಯಲ್ಲಿ ಸುಮಾರು ಹತ್ತು ಹನ್ನೆರಡು ಅಂಗಡಿಗಳಿದಾವೆ. ಒಂದೇ ಅಂಗಡಿಯಲ್ಲಿ ಒಂದು ದಿನ ಸಾಯಂಕಾಲ ಮಾತ್ರ ಇದನ್ನು ಮಾರಾಟ ಮಾಡುವಂಥದ್ದು. ಅಂದ್ರೆ ಈ ಹಳ್ಳಿಯಲ್ಲಿ ಸರಿಸುಮಾರು ಎಷ್ಟೊಂದು ಜನ ಇಲ್ಲಿ ಬಂದು ಕುಡಿತಕ್ಕೆ ಚಟಕ್ಕೆ ಒಂದು ಬಲಿ ಆಗಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೋದು. ಆ ತಾಯಿ ಯಾರೋ ನಿನ್ನೆೊಬ್ರು ಹೇಳಿದ್ರು, ಬರ್ರಿ ಇಲ್ಲಿ ಒಂದು ಸ್ವಲ್ಪ. ನಿನ್ನೆ ಈ ಒಂದು ಸಾರಾಯಿ ಬಗ್ಗೆ ಮಾತನಾಡಿದ್ದಕ್ಕೆ ಇವರಿಗೆ ಇವ್ರ ಮಗನಿಗೆ ಅವರೆಲ್ಲರೂ ಸೇರಿ ಒಂದು ಹಲ್ಲೆಯನ್ನು ಮಾಡಿದಾರೆ ಅಂತಂದು ಹೇಳಿದ್ರೆ, ಅಮ್ಮ ಒಂದು ಸ್ವಲ್ಪ ಏನು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹೆಸರು ಏನು ಹೇಳ್ರಿ, ಜೋರು ಹೇಳ್ರಿ, ಸ್ವಲ್ಪ ಮುಂದೆ ಬರ್ರಿ.
ರತ್ನವ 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 ಅಂತ ಹೇಳ್ರಿ ಸರ್.
ಹಾಂ ರೀ,
ನಾವು ಹಿಂಗೆ ಸೇರೆಕಾಗೆ ಹೋರಾಡಿದೀವ್ರಿ ಸರ್.
ಹಾಂ,
ಹೋರಾಡಿ ಮ ಎಲ್ಲ ಜನ ಮನೆಗೆ ಹೋತ್ರಿ. ಹೊಳ್ಳಿ ಎಲ್ಲಾರನು ಅವ್ರನ್ನ ಇದು ಮಾಡಿಕೊಟ್ಟಿವಿ, ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಹಿಡ್ಕೊಂಡು ಹೋದ್ರು.
ಹ್ಞೂ.
ಆ ಬೆನ್ನ ಇವ್ರು ಇಷ್ಟರು ತಮ್ಮ ತಮ್ಮ ಮನೆಗೆ ಹೋದ್ರಿ ಸರ್. ನಾನು ಮನೆಗೆ ಹೋಗ್ತಾ ಇದ್ನಿ ಸರ್. ಮನೆಗೆ ಹೋಗೋ ಹೊತ್ನಾಗ ಅವಾಗ ಅಲ್ಲಿ ಜನ ಬಂದು, ನೀನು ಯಾಕೆ ನಮ್ಮ ಮನೆಗೆ ಹೋಕ್ಕಿ, ಅಂಗಡಿಯವರು ಮನೆಯವ್ರು, ನೀವು ಯಾಕೆ ನಮ್ಮ ಮನೆಗೆ ಹೋಕ್ರಿ, ನಾವು ಸೇರೆ ಮಾರ್ತೇವನ್ನ ನಿಮ್ಗೆ, ನಾವು ಸೇರೆ ಮಾರಿದ್ದು ಹಿಡಿದು ಕೊಡು, ನಮ್ಮ ಮನೆ ಒಳಗೆ ಹೋಗ್ತೀನಿ, ನೀ ಏನು ದರೋಡಿ ಮಾಡಿದಿ, ನೀ ಏನು ತೊಗೊಂಡು, ನೀ ಏನು ಮಾಡಿದಿ ಅಂತ ನಾವು ಹೇಳುನು, ನಮ್ಮ ಮನೆಯಾಗಿಂದ ಎಲ್ಲ ಹೋಗೈತಿ ಅಂತಂದ್ರಿ ಸರ್. ನಾ ಏನು ತೊಗೊಂಡಿಲ್ಲ, ಎಲ್ಲರೂ ಇದ್ದಾಗ ತಡಬೇಕು, ನನ್ನ ಒಬ್ಬಕಿನ ಯಾಕೆ ತಡವಿದ್ರಿ ನೀವು ಅಂತ ಕೇಳಿದಾರೆ ಸರ್. ಕೇಳತ್ಲೇನಂದ್ರ ನಾವು ಏನಿಲ್ಲ, ನಿನಗೆ ಒಬ್ಬಕಿಗೆ ಹೇಳು, ನೀನು ಬೇಕಂದ್ರೆ ಕರ್ಕೊಂಬಾ, ಹಿರಿಯರ್ನಾದ್ರು ಕರ್ಕೊಂಬಾ, ಬೇಡ ನೀನು ಊರ್ ಜನನಾರು ಕರ್ಕೊಂಬಾ, ನೀನು ನನಗೆ ಹೇಳಕ್ ಹೋಗ್ಬೇಡ, ನೀ ಒಬ್ಬಕಿನ ನೋಡೇವಿ, ನೀ ಪಾಕೆಟ್ ಎತ್ಕೊಂಡು ಹೋಗಿ, ನೀ ಬ್ಯಾಗ್ ಎತ್ಕೊಂಡು ಹೋಗಿ ಅಂತಂದ್ರಿ ಸರ್. ನಾನು ಹೋಗಿಲ್ಲಪ್ಪ, ನಾ ಹಿಂದೆ ನಿಂತನಿ, ನಾನು ಹೋಗಿಲ್ಲ ಅಂತಂದ್ರು ಕೇಳವಲ್ರು, ನನ್ನ ಮ್ಯಾಲ ಹರ್ಲಿ ಮಾಡಾಕತ್ರು. ನನ್ನ ಮಗ ಓಡಿ ಬಂದು ನಮ್ಮ ಅವ್ವ ಯಾಕೆ ಹಂಗೆ ಮಾಡ್ತೀರಿ ಅಂತ ಕೇಳಿದ್ರಕ್ಕೆ ನನ್ನ ಮಗನ್ನ ಪಡ ಪಡ ಹೊಡ್ಯಾಕತ್ರು ಸರ್. ಹೊಡೆಯೋದಕ್ಕೆ ನನ್ನ ಮಗನ ಹೊಡಿತಾರ ಅನ್ನೋ ಸಂಕಟಕ್ಕಾಗಿ ನಾ ಹಿರಿಯರ ಕಡೆ ಹೋಗದೆ ನನ್ನ ಮಗನೇ ದುಡ್ಕೊಂಡು ಮನೆಗೆ ಹೋದೆ ಸರ್. ನನಗೆ ಇವತ್ತು ಚಂದ ಮಟನೂ ಆರಾಮಿಲ್ಲ ಸರ್, ಚಕ್ರ ಬಂದು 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 ಬಿದ್ದಾರೆ, ಈಗ ಎಬ್ಬಿಸ್ಕೊಂಡು ನಾನು ಬಂದಿದ್ದಾರೆ ಸರ್.
ಈ ಸಾರಾಯಿ ಮಾರಾಟ ಮಾಡುವಂಥವ್ರಿಗೆ ನೀವು ಅವ್ರು ನಿಮ್ಮ ಜೊತೆಗೆ ಹಲ್ಲೆ ಮಾಡಿದಾರೆ, ಅವ್ರ ಹೆಸರು ಏನ್ರಿ ಅವ್ರದ್ದು?
ಹ್ಞೂ ರೀ ಸರ್. ಅವರು ಕೇ ಅವ್ರ ಮನೆ ಹೆಸರು ಕೇರಪ್ಪನ ರೀ, ಎಲ್ಲಪ್ಪ ಮತ್ತು ಅವ್ರ ಮನೆ ಒಳಗೆ ಹೊಕ್ಕಿದ್ದಕ್ಕೆ ನನ್ನ ಇದನ್ನ ಹಿಡ್ದಾರಿ ಅವ್ರು. ನಮ್ಮ ಮನೆ ಒಳಗೆ ಯಾರು ಸೇರೆ ಮಾಡ್ತಾರ, ನೀವು ಯಾಕೆ ಹೊಕ್ರಿ, ನಮ್ಮ ಮನೆಗೆ ಯಾಕೆ ಬಂದ್ರಿ ನೀವು ಅಂತೇಳಿ ನನ್ನ ಯಲ್ಲಪ್ಪ, ರವಿ ಮತ್ತು ಇವ್ರಿ ಪರ್ಸು ಇವರೆಲ್ಲರೂ ನನಗೆ ಕ ಹರ್ಲಿ ಮಾಡಿದ್ರಿ ಸರ್.
ಹ್ಞೂ ನೀವು ಕಂಪ್ಲೇಂಟ್ ಮಾಡಿದ್ರಲ್ಲ?
ನೀನು ಬಂದು ಎಳ್ಕೊಂಡು ಹೋಗಿ ಆದ್ಮ್ಯಾಗ ರೀ ಇದು.
ಕಂಪ್ಲೇಂಟ್ ಮೊದಲೇ ಮಾ ನಿನ್ನೆ ಮಾಡಿ ಹೋಗ್ಯಾರ ಸರ್.
ಹ್ಞೂ
ಮಾಡಿ ಹೋದಿಂದ ನನಗಿಷ್ಟು ಇದನ್ನ ಮಾಡಿದ್ರಿ
ಆದ್ಮ್ಯಾಗ
ಪೊಲೀಸರು ಅವ್ರನ್ನೆಲ್ಲ ಎಳ್ಕೊಂಡು ಹೋದ್ಮ್ಯಾಲ ಇದಾಗಿದ್ರಿ.
ಸರ್. ಇದಾಗ್ಯದ್ರಿ ಸರ್.
ಪೊಲೀಸರು ಹೇಳ
ಎಳ ಇವ್ರನ್ನೆಲ್ಲ ಎಳ್ಕೊಂಡು ಗಾಡ್ಯಾಗ ಹಾಕೊಂಡು ಹೋದ್ಮ್ಯಾಲ ಈಗ ಮನಿಗೆ ಹೋಗೋತ್ನ್ಯಾಗ ನಾವೆಲ್ಲರೂ ನಮ್ಮ ಮನಿಗೆ ಬಂದ್ವಿ.
ಹೋದ್ಮ್ಯಾಲೆ ನಾ
ಈ ಕಿಕ್ಕಿ ಮನಿಗೆ ಹೋಗೋತ್ನ್ಯಾಗ ಅವ್ರ ಹಂಗೆ ಹೊಡೆದಾರ.
ಆಮೇಲೆ ಮತ್ತೆ ಹೇಳಿದ್ರ ಪೊಲೀಸರಿಗೆ ನೀವು?
ಪೊಲೀಸರಿಗೆ ಹೇಳ್ಬೇಕು ಅನ್ಕೋದು ಸರ್. ಹನ್ನೊಂದು ಗಂಟೆ ಆಗೈತಿ, ಯಾರು ಇದ್ದಿದ್ದಿಲ್ಲ ಸರ. ನಮ್ಮ ಊರ ಅಧ್ಯಕ್ಷರಿಗೆ ಹೇಳಿದ್ವಿ ಸರ, ಬೆಳಗ್ಗೆ ತೀರ್ಮಾನ ತಗೊಂಡಂತಂದ್ರಿ ಸರ್.
ಹ್ಞೂ
ಇವತ್ತು ಜನವರಿ ಇಪ್ಪತ್ತಾರು ಅವ್ರೆಲ್ಲರೂ ಸಾಲ್ಯಾಗ ಹೋಗಿ ಕುಂತ್ರಿ.
ಇವತ್ತು ಜನವರಿ ಇಪ್ಪತ್ತಾರಾಗಿದ್ದಕ್ಕೆ ಎಲ್ಲರೂ ಸಾಲಾಗಿದ್ರಿ.
ನಾಳೆ ನಾವು ಟೇಷನ್ಗೆ ಹೋದ್ರ ಅಂತ ಬಿಟ್ಟಿವ್ರಿ.
ನಾವು ಎಲ್ಲರೂ ಹಿಂದಗಡೆ ಹೇಳ್ತೇವ್ರಿ, ಟೇಷನ್ಗೆ ಹೋದ್ರ ಆತಂತೇಳಿ ನಾವು ಇದನ್ನ ಮಾಡಿದ್ವಿ ಸರ್.
ನಾನು ನಾಳೆ ಟೇಷನ್ ಹೋಕ್ಕೇರಿ.
ನೋಡಿ ಬಂಧುಗಳೇ, ಈ ತಾಯಿ ತನ್ನ ಸ್ವಾರ್ಥಕ್ಕಾಗಿ ಏನು ಹೋರಾಟ ಮಾಡ್ಬೇಕಾಗಿರಲಿಲ್ಲ. ಇಡೀ ಊರು ಉದ್ಧಾರಕ್ಕಾಗಿ, ಊರಿನ ಜನರು ಒಳ್ಳೇದಾಗಲಿ ಅನ್ನೋದೊಂದು
ಊರು ಊರು ಸ್ವಾರ್ಥ ಹರೇದ್ ಹರೇದ್ ಗಂಡು ಮಕ್ಳು ಸಾಯಿ ವಿಷಯಕ್ಕಾಗಿ ನಾವು ಮಾಡಾತೇವಿ.
ಹಾಂ ಮಾಡ್ತಾನ.
ತಡ್ರಿ ಮಾತಾಡ್ತಾರೆ.